ಸ್ವಾಧ್ಯಾಯ ಮಾಡ್ತಾಯಿದ್ದೀವಿ, ಕಲಿತಾ ಇದ್ದೀವಿ. ಆತ್ಮನ ತಿಳ್ಕೊಬೇಕು ಅನ್ನೋ ಭಾಳ ಆಸೆ ಇದೆ, ಪ್ರಯತ್ನನೂ ನಡೀತಾ ಇದೆ. ಅದರಲ್ಲಿ ಈಗ ನಮ್ಮ ಹೇಳ್ದಂಗೆ ಪಂಚಮುಖ ಶುಕ್ಲ ಧ್ಯಾನ ಆಗಲ್ಲ ಅಂತ ಹೇಳ್ತಾರೆ, ಧರ್ಮ ಧ್ಯಾನ ಆಗುತ್ತೆ. ಅದರಲ್ಲಿ ಪದಸ್ಥ ಪಿಂಡಸ್ಥ ರೂಪಸ್ಥ ಉಪಾಸಿದ್ದು ಚೆನ್ನಾಗಿ ಅದನ್ನು ತಿಳ್ಕೊಂಡು ಪದಸ್ಥ ಧ್ಯಾನ ಮಾಡ್ತೀವಿ, ರೂಪಸ್ಥ ಅದನ್ನು ಮಾಡ್ತಾ ಇದ್ದೀವಿ, ಪ್ರಾಕ್ಟೀಸ್ ಅಭ್ಯಾಸ ನಡೀತಾ ಇದೆ. ಆದರೂ ಭಾಳ ಮನಸ್ಸು ಚಂಚಲತೆಯಾಗಿ ಪುನಃ ಇಲ್ಲಿಂದ ಇಲ್ಲಿ ಕೇಳಿದಾಗ ಬಹಳ ಪುರುಷಾರ್ಥ ಮಾಡಬೇಕು ಅನ್ಸುತ್ತೆ, ಪ್ರಯತ್ನ ಮಾಡ್ತಾ ಇದ್ದೀವಿ ಆತ್ಮನ ಧ್ಯಾನ ಮಾಡೋದಕ್ಕೆ. ಏಕಾಂತದಲ್ಲಿ ಸಾಕಷ್ಟು ಪ್ರವಚನ ಕೇಳಿದ್ವಿ, ಅಹಮೆಕ್ಕೋ ಕಲು ಸುದ್ದು ಅದೆಲ್ಲ ಸುಮಾರು ಇಪ್ಪತ್ತೈದು ಸರಿ ಆ ಪ್ರವಚನ ಕೇಳಿದ್ದೀನಿ. ಸಮಯ ಎಪ್ಪತ್ತ್ಮೂರು ಎಪ್ಪತ್ತೈದು ಇಪ್ಪತ್ತೈದು ಸರಿ ಕೇಳಿದ್ದೀನಿ. ಅಹಮೆಕ್ಕೋ ಕಲುಸುದ್ದೋ ನಿಮ್ಮ ಮೂವು ನಾಣದು ಇದನ್ನೇ ಹೇಳ್ಕೊತೀನಿ ಒಂದು ಸರಿ. ಆಮೇಲೆ ಆ ರತ್ನಾಕರ ಕವಿದು ಅಂಬುಸ್ತ ಮಹಾತ್ಮ ಎಲ್ಲಿದ್ದಾನೆ, ಅದ್ರ ಗುಣ ಏನು, ಸ್ವಯಂಭೂ ಇದೆ, ಈ ವಿಚಾರ ಎಲ್ಲ ತಿಳ್ಕೊಂಡಿದ್ರೂ ಏಕಾಗ್ರತೆ ಒಂದು ಆತ್ಮನ ಅನುಭವ ಫೀಲಿಂಗು ಸ್ವಲ್ಪ ಸ್ವಲ್ಪ ಅನುಭವಿಸಿದಾಗ ಸ್ವಲ್ಪ ಪರವಾಗಿಲ್ಲ, ಖುಷಿ ಶಾಂತಿ ಅನಿಸುತ್ತೆ. ಆದರೂ ತಕ್ಷಣ ಪುನಃ ಎಲ್ಲ ಚಂಚಲ ಹೊರಗಡೆ ಬಂದರೆ ಪುನಃ ಎಲ್ಲ ಅದಕ್ಕಾಗಿ ಬಿಟ್ಟೋಗುತ್ತೆ, ಜಾಸ್ತಿ ಅದರಲ್ಲಿ ದೃಢತೆ ಆಗ್ತಾಯಿಲ್ಲ.
ಮನೆ ಕ್ಲೀನ್ ಮಾಡ್ತೀವಿ ನಾವೆಲ್ಲರೂ. ಯಾವಾಗ ಮಾಡ್ತೀವಿ? ಬೆಳಿಗ್ಗೆ ಕಸ ಗುಡಿಸ್ತೀವಿ, ಆಮೇಲೆ ಸಾಯಂಕಾಲ ಮತ್ತೆ ಗುಡಿಸ್ಬೇಕು ತಾನೆ. ಅಚ್ಚ ನಾಳೆ ಮತ್ತೆ ಗುಡಿಸ್ಬೇಕು. ಅಚ್ಚ ಒಂದು ವಾರ ಮನೆ ಬಿಟ್ಟು ಟೂರ್ಗೆ ಹೋಗಿದ್ದೀವಿ, ಎಲ್ಲ ಹೊತ್ತಿಸಿ ಮಾಡಿ ಹೋಗಿದ್ದೀವಿ, ಕ್ಲೀನ್ ಮಾಡಿ. ತೋ ವಾಪಸ್ ಮನೆಗೆ ಬಂದ್ಮೇಲೆ ಇನ್ನೇನು ಕ್ಲೀನ್ ಮಾಡ್ಬೇಕಿಲ್ಲ ತಾನೆ, ಮತ್ ಮಾಡ್ಬೇಕು. ಮನೇಲಿ ಯಾರು ಇರ್ಲಿಲ್ಲ, ಗಂಧ ಕಿಯಾ ಕಿಸ್ನೆ? ಹ್ಮ್ ಬೈ ಪರಿಸರ ಪ್ರಕೃತಿ ಹೀಗೆ ಇದೆ. ನೀ ಏನು ಮಾಡದೆ ಹೋದ್ರೂ ಅದು ಪುನಃ ಯಾವ ಕಲ್ಮಶಗಳಿದೆ ಅದು ಬಂದೇ ಬರುತ್ತೆ. ಉಪಾಯ ಏನು? ನಮ್ಗೆಲ್ಲರಿಗೂ ಉಪಾಯ ಕುಚ್ ಜಾದ ವಿಚಾರ ಮತ್ ಕರೋ, ಬೆಳಿಗ್ಗೆ ಸಾಯಂಕಾಲ ಕ್ಲೀನ್ ಮಾಡ್ತಾ ಇರು. ಹ್ಮ್ ದೂಸರಾ ಕೋಯಿ ಉಪಾಯ ನಹೀ. ನೀನು ಎಷ್ಟೇ ಉಪಾಯ ಮಾಡು, ಎಲ್ಲ ಕಿಟಕಿ ಮನೆ ಬಾಗಿಲು ಎಲ್ಲ ಕ್ಲೋಸ್ ಮಾಡಿದ್ರು ಧೂಳು ಬರುತ್ತೆ. ಎಲ್ಲಿಂದ ಬರ್ತಾ ಇದೆ? ಪ್ರಕೃತಿಯೇ ಹಾಗಿದೆ ಕಿ ಹೇಗೆ ಮಾಡಿದ್ರು ಕಲ್ಮಶಗಳಂತೂ ಬಂದೇ ಬರುತ್ತೆ. ಯಾಕಂದ್ರೆ ಇದು ಅನಾದಿ ಕಾಲದ ಸಂಸ್ಕಾರ ಇದೆ. ಅನಾದಿ ಕಾಲದ ಅಜ್ಞಾನದ ಸಂಸ್ಕಾರದಿಂದ ಅಮೃತದ ಪಾನ ಒಂದು ಗಂಟೆ, ಇನ್ ಇಪ್ಪತ್ಮೂರು ಗಂಟೆ ವಿಷಪಾನ. ತೋ ಬಹುಮತ ಯಾರ್ದಿದೆ?
तो क्या होगा जीवन में? वही तो होगा ना ज्यादा। ಎಲ್ಲಕ್ಕಿಂತ ದೊಡ್ಡ ಪ್ರಶ್ನೆ ಇದೆ ಇದು, ಕಿ ಸ್ವಾಧ್ಯಾಯ ಮಾಡಿದ್ರು ಯಾಕೆ ಏನೋ ಸಮಸ್ಯೆ ಬದಲಾಗ್ತಾ ಇಲ್ಲ ಅಂತ. ಬೈ ನಾವು ಜೀವನ ನೋಡಿದ್ರೆ ಜೀವನದ ಬಹುಪಾಲು ರಾಗದ್ವೇಷ ಇದೆ. ಸ್ವಲ್ಪ ಸಮಯ ನಾವು ಸ್ವಾಧ್ಯಾಯ ಇತ್ಯಾದಿ ತೆಗೆದಿಡ್ತಾ ಇದ್ದೀವಿ. ನಾವು ಇವತ್ತು ಸ್ವಾಧ್ಯಾಯ ಹೇಗೆ ನೋಡ್ತೀವಿ? ಎಲ್ಲ ಕೆಲಸ ಮುಗಿದ್ಮೇಲೆ ಮಾಡೋ ಕೆಲಸ ಅಂತ. तो ऐसा जब होगा तो फिर कैसे जीवन में बदलाव आएगा? ಯಾವ ರಾಗದ್ವೇಷ ಇದೆ, ಇದು ನಿಯಮ ಇದೆ, ಸಮ್ಯಕ್ತ್ವದ ನಿಯಮ ಇಲ್ಲ, ರಾಗದ್ವೇಷದ ನಿಯಮ ಇದೆ. अब बताओ, तुम कुछ करो मत करो, राग द्वेष तो होगा. ಅರ್ಥ ಆಗ್ತಿದೆ? ನೀನ್ ಏನಾದ್ರೂ ಮಾಡು ಮಾಡದೇ ಇರು, ರಾಗದ್ವೇಷ ಅಂತೂ ನಿಶ್ಚಿತ ಇದೆ.
ಸ್ವಭಾವದಲ್ಲಿ ಇಲ್ವಲ್ಲ, ಅದು ವಿಭಾವದಲ್ಲಿ.
नहीं, स्वभाव में जाएंगे तब तो अलग ही बात हो गई ना। कुछ भी नहीं कर रहे तब भी राग द्वेष हो रहा है। जब तक स्वभाव में नहीं गया तब तक राग द्वेष तो निश्चित है। ಪುರುಷಾರ್ಥ ಮಾಡಿದ್ರೆ ಸ್ವಭಾವಕ್ಕೆ ಹೋಗುತ್ತಾನೆ, ಆದ್ರೆ ಏನೂ ಮಾಡ್ಲಿಲ್ಲ ಅಂದ್ರೂ ರಾಗದ್ವೇಷ ಅಂತೂ ನಿಶ್ಚಿತ ಇದೆ.
ಆತ್ಮನ ಸ್ವಭಾವ ಈ ಥರ ಇದೆ. ಹೇಗೆ ಅಗ್ನಿಯ ಸ್ವಭಾವ ಬೆಂಕಿ ಸುಡದಿದೆ, ನೀರಿನ ಶೀತಲತೆ ಇದೆ. ಆ
ನೀವು ಏನ್ ತಿಳಿಬೇಕು ಅಂದ್ರೆ, ಜೀವಿಗೆ ಇಪ್ಪತ್ನಾಲ್ಕು ಗಂಟೆ ರಾಗದ್ವೇಷದ ನಿಯಮ ಇದೆ ಸಂಸಾರ ಅವಸ್ಥೆಯಲ್ಲಿ. ಪುರುಷಾರ್ಥ ಮಾಡಿದ್ರೆ ಅದರಿಂದ ಹೊರಗೆ ಬರ್ಬೋದು, ಅದರ್ವೈಸ್ ರಾಗದ್ವೇಷ ಅಂತೂ ಇದ್ದೇ ಇದೆ. ರಾಗದ್ವೇಷಕ್ಕೆ ಪುರುಷಾರ್ಥ ಬೇಕಾಗಿಲ್ಲ. ಅರ್ಥ ಆಗ್ತಿದೆ? ಪುರುಷಾರ್ಥ ಎಷ್ಟು ಕಾಲ ಮಾಡ್ತಿದೀವಿ ನಾವು? ಸ್ವಾಧ್ಯಾಯಕ್ಕೆ ಕೂತಾಗ ಈಗ ಪುರುಷಾರ್ಥ ಮಾಡ್ತಿದ್ದೀವಿ, ತೋ ಎಲ್ಲ ಚೆನ್ನಾಗಿದೆ. ಇಲ್ಲಿಂದ ಹೋದ್ಮೇಲೆ ಈ ಪುರುಷಾರ್ಥ ಉಳಿಯೋದಿಲ್ಲ, ರಾಗದ್ವೇಷ ಬರುತ್ತೆ. ಅರ್ಥ ಆಗ್ತಿದೆ? ಯಾಕಂದ್ರೆ ಇನ್ the absence of ನಮ್ಮ ಪುರುಷಾರ್ಥದ ಅಬ್ಸೆಂಟ್ ಅಲ್ಲಿ ರಾಗದ್ವೇಷ ಅಂತೂ ಇದ್ದೇ ಇದೆ. ಅಂಡರ್ಸ್ಟುಡ್? ಪುರುಷಾರ್ಥ ಮಾಡಿದ್ರೆ ಸ್ವಲ್ಪ ರಾಗದ್ವೇಷದಿಂದ ಬೇರೆ ಆಗ್ಬೋದು. ತೋ ಹೇಗೆ ನಾವು ಸತತವಾಗಿ ಮನೆ ಕ್ಲೀನ್ ಮಾಡ್ತಾ ಇರ್ತೀವಿ, ಹಾಗೆ ಸತತವಾಗಿ ನಮ್ಮ ದರ್ಶನ ಜ್ಞಾನ ಚಾರಿತ್ರವನ್ನ ಸತತವಾಗಿ ಕ್ಲೀನ್ ಮಾಡೋ ಅಗತ್ಯ ಇದೆ. ಯಾಕಂದ್ರೆ ರಾಗದ್ವೇಷ, ಯಾಕಂದ್ರೆ ಪ್ರತಿ ಸಮಯ ಕರ್ಮದುದಯ ಇದೆ. ಕರ್ಮದುದಯ ಇಲ್ಲದೆ ಇರೋ ಕಾಲನೇ ಇಲ್ಲ. ರಾಗದ್ವೇಷ ಇದ್ದೇ ಇದೆ.
ಹ್ಮ್ ತೋ ಯಾವಾಗ ನಿಲ್ಲತ್ತೆ ಇದು? ನಾನು ಪುರುಷಾರ್ಥ ಮಾಡಿದ್ರೆ ನಿಲ್ಲತ್ತೆ. ತೋ ಹೇಗೆಲ್ಲ ಸಾಧ್ಯ ಇದೆ ಹಾಗೆಲ್ಲ ಉಪಾಯ ಮಾಡೋದಿದೆ. ಸ್ವಾಧ್ಯಾಯ ಒಂದು ಉಪಾಯ ಇದೆ. ಸ್ವಲ್ಪ ಕಾ ನಮ್ಮ ಚಿತ್ತು ವಿಚಾರ ಎಲ್ಲ ಈಗ ಸೂಕ್ತ ಇದೆ, ಮನೆಗೆ ಹೋದ್ಮೇಲೆ ಬದಲಾಗ್ಬಿಡುತ್ತೆ. ತೋ ಮನೆಯಲ್ಲೂ ಸ್ವಲ್ಪ ಇಂತಹ ಸಾಧನಗಳನ್ನ ಇಡೋದು. ಹ್ಮ್ ಯಾವ ಸಾಧನಗಳು ಜಿನವಚನಗಳನ್ನ ನೆನಪಿಸಿಕೊಡುತ್ತೆ. ಈ ಮನೆಯಲ್ಲಿ ಇರೋ ಹಳೆ ವಸ್ತುಗಳನ್ನೆಲ್ಲ ತೆಗೆದಾಕ್ಬಿಡೋದು. ಲಾಫಿಂಗ್ ಬುದ್ಧ, ಆಮೆ, ಕಪ್ಪೆ ಅವೆಲ್ಲ ತೆಗೆದಾಕ್ಬಿಡೋದು. और ऐसा कुछ रखो जिससे जिनवानी याद आए। हम्म? कुछ सूत्र लिखो, कुछ श्लोक लिखो, किसी आचार्य का चित्र रखो, कुछ भी ಯಾವುದು ನಮಗೆ ಜಿನವಚನಗಳನ್ನು ನೆನಪಿಸಿಕೊಡುತ್ತೆ. ಹ್ಮ್ ಆಸ್ಪಾಸ್ ऐसे लोगों को रखो. ನಾವು ಎಂತ ಜನ ಇಟ್ಟಿರ್ತೀವಿ ಅಕ್ಕಪಕ್ಕ, ಹ್ಮ್ ಗೊತ್ತಿದೆ ತಾನೆ? ತೋ ಹೆಂಗಾಗತ್ತೆ ನಮಗೆ ಜಿನವಾಣಿಯ ನೆನಪು? ಅವ್ರ ವಿಷಯ ಇವ್ರ ವಿಷಯ. ಅಮಿತ್ ಗತಿ ಆಚಾರ್ಯ ಹೇಳ್ತಾರೆ, ಪರಿಗ್ರಹ ಚಿಂತೆಗಿಂತನೂ ಅಧಮ ಚಿಂತೆ ಪರಚಿಂತೆ ಇದೆ. क्या परिग्रह से भी अधम वाला चिंता है परचिंता। और हमारे आसपास ऐसे लोग रहते हैं जो परचिंता ही करते रहते हैं। तो ನಮಗೇನಾಗುತ್ತೆ? ನಮಗೂ ಪರಚಿಂತೆನೆ. तो ಸ್ವಭಾವ ಕಡೆಗೆ ಬರೋದು ಹೆಂಗ್ ಗೊತ್ತಾಗುತ್ತೆ? क्योंकि स्वार्थी है ना, इसको हर जगह स्वार्थ दिखता रहता है, भोग। वो कोई साथ में है इसके, तो इसका अर्थ है इसको उससे कुछ चाहिए। ಹ್ಮ್ ನಮ್ ಜೊತೆಗೆ ಯಾರು ಇರ್ತಾರೆ? ಏನಾದ್ರೂ ಲಾಭ ಇದ್ರೆ ಜೊತೆಗೆ ಇಟ್ಟಿರ್ತೀವಿ, ಇಲ್ಲ ಅಂದ್ರೆ ಜೀವನದಲ್ಲಿ ನಿಸ್ವಾರ್ಥ ಕೆಲಸ, ನಿಸ್ವಾರ್ಥ ಕರ್ಮ ಇದು ಬರೋದು ಹೇಗೆ? ತೋ ನಮ್ಮ ಸಂಗತಿ, ನಮ್ಮ ಸಂಯೋಗಗಳು, ನಮ್ಮ ದಿನಚರಿ ಎಲ್ಲವನ್ನೂ ಬದಲಾಯಿಸಬೇಕಾಗುತ್ತೆ. ತೋ ಸ್ವಲ್ಪ ನಮಗೆ ಬದಲಾವಣೆಗಳು ಕಾಣಿಸುತ್ತೆ. ಹ್ಮ್.
ಸಮ್ಯಕ್ ದೃಷ್ಟಿಗೆ.